ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತ ಘೋಷಣೆ ಮಾಡ್ತಾರೆ. ಇವತ್ತು ಇಲ್ಲಿ ಅಧಿಕಾರಿಗಳು, ಇದು ನಾವು ಮಾಡೋ ಕೆಲಸ ಅಲ್ಲ, ಇದೆಲ್ಲ ಅಧಿಕಾರಿಗಳು ಮಾಡೋ ಕೆಲಸ. DC, tahsildar, JD, AD ಇವು ಮಾಡುವಂತ ಕೆಲಸ. ಇವರು ವರದಿ ಕೊಟ್ಟ ತಕ್ಷಣನೇ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕು. ರೈತರು ಬೀದಿಗಿಳಿದ್ರು ಸಹಿತ ಇವ್ರು ಕ್ಯಾರೆ ಅಂತ ಇಲ್ಲ ಈ ಸರ್ಕಾರ.
ರೈತ ವಿರೋಧಿ ಕೃಷಿ ಕಾನೂನು ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರೈತ ಸಂಘದಿಂದ ಮನವಿ. ಅಮೀನ್ ಪಾಷಾ ದಿದ್ದಿಗಿ. ಮೋಣಿನಗರದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಿಗಿ ಅವರು ಮಾತನಾಡಿ, ರಾಜ್ಯದಲ್ಲಿ ರೈತರಿಗೆ ಮಾರಕವಾಗಿರುವ ಮೂರು ಕೃಷಿ ಕಾನೂನುಗಳನ್ನು ರಾಜ್ಯ ಸರ್ಕಾರ ಇದುವರೆಗೆ ಹಿಂಪಡೆಯದೇ ಇರುವುದು ಹಾಗೂ ಹಿಂಗಾರಿನಲ್ಲಿ ರೈತರು ಬೆಳೆದ ಜೋಳವನ್ನು ಖರೀದಿಸುವುದಕ್ಕೆ ಜೋಳ ಖರೀದಿ ಕೇಂದ್ರಗಳನ್ನು ನೋಂದಣಿಯನ್ನು ಸ್ಥಗಿತಗೊಳಿಸಿದ್ದಾರೆ. ಇನ್ನು ಭತ್ತದ ಬೆಲೆ ಸಂಪೂರ್ಣವಾಗಿ ಕುಸಿದಿದ್ದರೂ ಕೂಡ ತಾಲೂಕಿನಲ್ಲಿ ಭತ್ತವನ್ನು ಬೆಳೆದ ರೈತರ ಭತ್ತವನ್ನು ಬೆಂಬಲ ಬೆಲೆಯಡಿ ಖರೀದಿಸುವುದಕ್ಕೆ ಭತ್ತ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು ಹಾಗೂ ಅಕಾಲಿಕ ಮಳೆಯಿಂದ ಭತ್ತದ ಬೆಳೆ ನಷ್ಟವಾಗಿರುವ ರೈತರಿಗೆ ಪರಿಹಾರವನ್ನು ವಿತರಿಸದೇ ಇರುವುದು, ಇನ್ನು ರೈತರ ಪಂಪ್ಸೆಟ್ಗಳಿಗೆ ಅಕ್ರಮ ಸಕ್ರಮ ಅಡಿಯಲ್ಲಿ ಸಕ್ರಮಗೊಳಿಸಿ ಆಧಾರ ನೀಡುವಂತೆ ಒತ್ತಾಯಿಸಿ ಮೇ 7ರಂದು ರಾಯಚೂರು ನಗರಕ್ಕೆ ಆಗಮಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರೈತರ ಬೇಡಿಕೆಗಳನ್ನು ಈಡೇರಿಸುವಂತೆ ರೈತ ಸಂಘದಿಂದ ಮನವಿ ಮೂಲಕ ಒತ್ತಾಯಿಸಲಾಗುವುದು ಎಂದು ಅವರು ಹೇಳಿದರು.
ಬಂದ ನಂತರ ನಾವೇನ್ ಹೇಳಿದ್ವಿ, 3 ಕೃಷಿ ಕರಾಳ ಕಾನೂನುಗಳನ್ನು ವಾಪಸ್ ಪಡಿಬೇಕು ಅಂತೇಳಿ. ಆದ್ರೆ DK Shivakumar ಅವರು ಅಲ್ಲಿ ಆಣಿ ಮಾಡಿ ಹೋದ್ರು, ಬಂದ ಸರ್ಕಾರ ಬಂದ 24 ತಾಸಿನಲ್ಲಿ ನಿಮ್ಮ ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀನಿ ಅಂತೇಳಿ. ನಾಳೆ DK Shivakumar ಬರ್ಬೋದು. DK Shivakumar ಅವರೇ, ಇದಕ್ಕೆ ಉತ್ತರ ಕೊಡಿ, ನಿಮ್ಮ ಹತ್ರ ತಾಕತ್ತಿದ್ರೆ. ಇಲ್ಲ ಸುಳ್ಳನ್ನು ಮಾತಾಡಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬೇಡಿ. ಸಿದ್ದರಾಮಯ್ಯನವರು ಹೇಳಿದ್ರು, ನಾವು ವಿದ್ಯುತ್ ಖಾಸಗೀಕರಣ ಮಾಡಂಗಿಲ್ಲ, ಸಂಪೂರ್ಣ ಅಕ್ರಮ ಸಕ್ರಮಗಳಲ್ಲಿ IP set ರೈತರಿಗೆ ನಾವು ವಿದ್ಯುತ್ ಪೂರೈಸ್ತೀವಿ ಅಂತೇಳಿ. ಇವತ್ತು ಒಂದು ಹೊಸ ಪಂಪ್ ಸೆಟ್ ಹಾಕ್ಬೇಕಾಗಿತ್ತು ಅಂತಂದ್ರೆ ಕನಿಷ್ಠ ಒಂದು 10-15 ಕಂಬ ದೂರ ಇತ್ತು ಅಂತಂದ್ರೆ ಕಂಬದ ಇದು ಪಂಪ್ ಸೆಟ್ಗಿಂತ ಖರ್ಚು ಕರೆಂಟಿಂದ ಹೆಚ್ಚಿಗೆ ಆಗುತ್ತೆ. ಇಲ್ಲ ಸೋಲಾರ್ ಸೋಲಾರ್ ಮಾಡ್ಕೊಂಡ್ರೆ ಅಂತೆ, ಸೋಲಾರ್ ಮಾಡ್ಕೊಂಡ್ರೆ 90%, 80% ಸಬ್ಸಿಡಿ ಕೊಡ್ತೀವಿ ಅಂತಾರೆ. ಅದು 10 HP motor run ಆಗಕ್ಕೆ ಕನಿಷ್ಠ 10 ಲಕ್ಷ ಖರ್ಚಾಗುತ್ತೆ ಅಂತಾರೆ. ಸೋಲಾರ್ಗೆ 8 ಲಕ್ಷ ಸಬ್ಸಿಡಿ ಕೊಡೋದಕ್ಕೆ ತಯಾರಿದ್ದೀರಿ. ಆದ್ರೆ ಇವತ್ತು ನಮಗೆ ವಿದ್ಯುತ್ ಸರಬರಾಜು ಮಾಡೋದಕ್ಕೆ ಸಂಪೂರ್ಣ ರೊಕ್ಕ ಭರಿಸ್ರಿ ಅಂತ ಹೇಳ್ತೀರಲ್ಲ, ಎಂತ ನಾಚಿಕೆಗೇಡು ಸರ್ಕಾರಗಳು ನೀವು. ಏನ್ ಹೇಳ್ಬೇಕು? ನೀವು ಮಾಡಿದ ಮಾತಿಗೆ ಬದ್ಧವಾಗಿದ್ದೀರಿ, ನೀವು ಕೊಟ್ಟಿರುವಂತ ಆಶ್ವಾಸನೆಗೆ ಬದ್ಧವಾಗಿದ್ದೀರಿ ಅನ್ನೋದ್ರ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ರೈತ ನಿಮ್ಗೆ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ರೈತ ದಂಗೆ ಎದ್ರೆ ನಿಮ್ಗೆ ಉಳಿಗಾಲ ಇಲ್ಲ. ದಯಮಾಡಿ ನಾಳೆ ನೀವು ರಾಯಚೂರು ಬರ್ತಾ ಇದ್ದೀರಿ, ಇದಕ್ಕೆ ಉತ್ತರ ಕೊಡ್ಬೇಕು. ಇದು ರೈತರ ಸವಾಲು. ಈ ಸವಾಲಿಗೆ ಉತ್ತರ ಕೊಡಿ. ಇಲ್ಲ ಅಂತಂದ್ರೆ ನೀವು ಭ್ರಷ್ಟರ ಗುಂಪಿಗೆ ಸೇರಿಸ್ತೀವಿ ನಾವು ರೈತರು.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಹಂಚಿನಾಳ್, ತಾಲೂಕು ಅಧ್ಯಕ್ಷ ಪ್ರಹ್ಲಾದ್ ಮಾಲಿ ಪಾಟೀಲ್, ರೈತ ಮುಖಂಡರಾದ ಮಲ್ಲಯ್ಯ ಸೇರಿದಂತೆ ಇನ್ನಿತರರು ಇದ್ದರು.
ನಾಳೆ ಈ ವಿಚಾರವಾಗಿ ಅಕ್ರಮ ಸಕ್ರಮಗೊಳಿಸಿ ರೈತರಿಗೆ ವಿದ್ಯುತ್ ಶಕ್ತಿ ಅನುಕೂಲ ಮಾಡದೇ ಇದ್ರೆ ನಾವು ಹೋರಾಟಗಳನ್ನು ಇನ್ನು ಮುಂದಿನ ದಿನಮಾನಗಳಲ್ಲಿ ಪ್ರಾರಂಭ ಮಾಡ್ತೀವಿ.
ಶಾಪಿಂಗ್ ಸಖತ್ತಾಗಿತ್ತಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ my type, like this. ಫ್ಯಾಮಿಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.